ಹ್ಞೂ, ಇದ ತಗೋರಿ, ಗೇಟ ಗೇಟ ತಗೋರಿ.
ಹೇಳಿ.
ಇವ್ರು ಪ್ರದೇಶ ಅರಣ್ಯ ಅಂತಾರೆ.
ಇದೆಲ್ಲ ಹಂಗೆ ರೈಟ್ ಹೋಗ್ಬೇಕು.
ಸ್ಮಶಾನ.
ಸ್ಮಶಾನಕ್ಕೆ ಬಂದ್ವಾ?
ಹ್ಞೂ, ಕ್ರಿಶ್ಚಿಯನ್ ಬ್ರಿಟಿಷರದ ಗೋರಿ ಇರ್ಬೇಕು ಅವು.
ಏ, ಇಲ್ಲ
ಏ, ಅವ್ರದ ಬ್ರದರ್.
ಹೆಂಗೋ ರೈಟ್ಗೆ ಹೋಗ್ಬೇಕಾಯ್ತು ನಾವು.
ಹ್ಞೂ, ಏ ಅಲ್ಲೇನು ಕಾಣ್ತಾ ಇಲ್ಲ ಬ್ರದರ್.
ಆಯ್ತು ದಕ್ಕಡಪ್ಪ.
ಸರ್. ಹಾಂ, ಬರ್ತೀವಿ ಸರ್. ಬ ರೆಡಿ ಆಯಿತಾ ಸರ್? ಹಾಂ, ಇದು ನಾವು ಈ ಕಡೆ ಬಂದ್ವಿ, ಕೋ ಈ ಕೋಟೆ ನೋಡೋಕೆ ಬಂದ್ವಿ.
ಕೋಟೆ.
ನಾವು ರೂಮ್ ಖಾಲಿ ಮಾಡ್ಕೊಂಡು ಕೋಟೆ ನೋಡೋಕೆ ಬಂದ್ವಿ.
ಅದೆಲ್ಲೂ ಬಾಗ್ಲು ಏಳು ಬಾಗ್ಲು ಓಪನ್ ಅದಾವಂತಲ್ಲ ಕೇಳಪ್ಪ.
ಅದೇ ಇಲ್ಲೆಲ್ಲ ಕೋಟೆ ಇದೆ ಅಂತ ಹೇಳಿದ್ರಲ್ಲ, ಇದು ಯಾವುದಿದು? ಮೆ I B ಕಡೆ ಬಂದಿದ್ದೀವಿ ಸರ್. ಹಾಂ, ಒಂದು ಬಾಗಿಲು ತೆಗೆದ್ರೆ ಏಳು ಬಾಗಿಲು ತೆಗೀತದಾ?
ಹ್ಞೂ
ಎಲ್ಲಿ ಕೇಳಿ, ಹಿಂಗೆ ಮಶಾನದ ಕಡೆ ಹೋಯ್ತದೆ ಅಂತಲ್ಲಿ.
ಇದು ಐ ಬಿಯಿಂದ ಬಿಟ್ಟು ಮುಂದೆ ಹೋಗ್ಬೇಕಾ?
ಅದೇ ಮಶಾಣ ಐತೆ ಎಲ್ಲ ಅದು ಅಂತ ಕೇಳಿ. ಯಾರು ಬರ್ತಾರೆ ನೋಡಿ
ಇನ್ನೂ ಒಳಗಡೆ ಹೋಗ್ಬೇಕಾ?
ಹ್ಞೂ ಹ್ಞೂ
ಮಶಾನದ
ಹಾಂ, ಹೌದು ಸರ್, I B ಹತ್ರ ಬಂದ್ವಿ.
ಆ ಮಶಾನ್ ಕ್ರಿಶ್ಚಿಯನ್ ಸಮಾಧಿ ಅದಾವಲ್ಲ
ಒಂದು ನಿಮಿಷ ಇರಿ, ಇವ್ರಿಗೆ ಹೇಳಿ.
ಮೂರ್ತಿಯವರ, ಕ್ರಿಶ್ಚಿಯನ್ ಸಮಾಧಿಗಳು ಅದಾವಲ್ಲ, ಆ ರೂಟ್ ಹೋಗ್ಬೇಕಾ?
ಒಳಗಡೆಗೆ.
ಹಾಂ, ವಾಪಸ್ ನೋಡ್ರಿ.
ನಾನು ಹೇಳಿ ರೈಟ್ ಹೋಗ್ಬೇಕಂತ.
ಹ್ಞೂ, ಹಾಂ,
ಏನು ಮಶಾಣ ಮಶಾಣ ಹಚ್ತಾರೆ.
ಆಯಿತು, ಗೊತ್ತಿಲ್ಲ ಏನು ಮಾಡೋಕ್ಕಾಗಲ್ಲ.
ಮತ್ತು ಎಷ್ಟು ಗಂಟೆಗೆ ಬರೋದ್ರಿ ಆ ಕಡೆ? ಐದು ನಿಮಿಷ. ಹಾಂ, ಸರಿ. ಅದು ನೋಡಿ ಎಲ್ಲಿಗೆ ಬರ್ಬೇಕು ಈಗ ನಾವು?
ಲೊಕೇಶನ್ ಹಾಕ್ತೀನಿ ಕೇಳಿ ನೀಟಾಗಿ ಒಟ್ಟು.
ಇಲ್ಲಿ ಯಾವ್ದು ಆಯ್ತಾನಪ್ಪ.
ಹ್ಞೂ, ಇಲ್ಲಿ ಯಾವುದೋ ಒಂದು ಐತೆ.
ಪೊಲೀಸ್ ಸ್ಟೇಷನ್ ಮುಂದೆ ಒಂದು ಫೈವ್ ಮಿನಿಟ್ಸ್ ಅಂತ್ರಿ ಸ್ಟಾರ್ಟ್ ಮಾಡ್ತಾರಂತ ಅವ್ರ.
ಹ್ಞೂ.
ಹ್ಞೂ, ಇಲ್ಲ, ಇದೇನು ಅಲ್ಲಿ ತಗೋರಿ, ಓಲ್ಡ್ ಬಿಲ್ಡಿಂಗ್ ಇದು.
ಎಷ್ಟು ಹೊಸದಾಗಿದೆ.
ರಾಜರು
ಹೊಸ್ದಾಗಿ ಕಟ್ಟ್ಯಾರ ಇದು, ಹಳೇದಲ್ಲ.
ಯಾರ್ಯಾರು ಇದ್ರು, ಏನು ಕಥೆಯ,
ಇಲ್ಲಿ ನಿಂತ್ಕೊಂಡು ಸೈನಿಕರು ಬಂದು ನೋಡ್ತಿರ್ತಾರೆ.
ಯಾರ್ಯಾರು ಹೇಗೆ ಮಾಡ್ತಾರೆ ಹೇಗೆ ಅಲ್ವಾ ಬ್ರದರು?
ಏಯ್, ಸೆಕ್ಯೂರಿಟಿ ರೂಮ್ ಅಷ್ಟೇ ಇದು.
ಹ್ಞೂ,
ಸೆಕ್ಯೂರಿಟಿ ರೂಮ್ ಇದೆ ಅಷ್ಟೇ.
ಹಾಂ,
ಏನೇ ಆಗಲಿ ಆಲ್ಟ್ರ್ ಮಾಡೋರು ಇವನು
ಏ ವಿಂಡೋ.
ಏನೇನೋ ಕಟ್ಕೊಂಡಾರಪ್ಪ, ಇದು ಯಾವ ಕಾಲದಾಗ ಕಟ್ಟಿರೋ?
ಗ್ಯಾರೇಜಿನ.
ಈ ಫ್ರಂಟಾರ ಹೊಸ ಬಿಲ್ಡಿಂಗ್ ಕಾಣ್ತೈತಿ ಇದು.
ಈಗೆಲ್ಲ ಇದು ಪಾಳು ಬಿದ್ದು ನೈಟೆಲ್ಲ ಏನೇನು ನಡೀತವೆ ಇಲ್ಲಿ ಅಲ್ವಾ?
ರೆಕಾರ್ಡಿಂಗ್.
ಇಲ್ಲಿ ಯಾವ ಕರ್ಕೊಂಡು ಕೊಲ್ಲ ಮಾಡೋರು ಗೊತ್ತಾಗಲ್ಲ.
ಇಲ್ಲಿ ಯಾವುದೋ ಒಂದು ಬಾಕ್ಲೈತೆ.
ಯಾವ ಕೊಳ ಗಿಳ ಇಲ್ಲ ಎಲ್ಲ ರಾಜರು ಎಂಜಾಯ್ ಮಾಡಕ್ ಬರ್ತೀರ ಇಲ್ಲಿ ಈಜ್ ಗೀಜ್ ಹೊಡ್ಕೊಂಡು.
ಹ್ಞೂ
ಎಲ್ಲ ರೈಟಿಗೆ ಲೆಫ್ಟ್ ತಕೋ, ಲೆಫ್ಟ್ ತಕೋ.
ಬರೀ ಜೋಡಿ ಬರೋರಾ.
ಇಲ್ಲ ಇರೋದು ಯಾರ
ಹಾಂ, ಇಲ್ಲೇ ಅದ ಸೆವೆನ್ ಡೋರ್ಸ್.
ಸರ್ಕಲ್.
ಅಲ್ಲಿ ಹೋಗಿ ವಿಹಾರ್ ಕಡೆ ಹೋಗ್ಬೇಕು.
ಇದೇ ಇರಬೇಕು ಏಳು ಡೋರು. ಎಲ್ಲಿ ಸ್ವಲ್ಪ ಕೇಳಪ್ಪ, ಏನು ಬಾಗಿಲು
ನಿನ್ ಚಪ್ಪಲ್ ಬಿಡ್ಬೋದಾ ಇವ್ರೆ?
ಕಾಲು ಮಂಜಾಗಿ.
ನೈನ್ಟೀನ್ ಏಯ್ಟಿ ಫೋರ್ ಇದು.
ಬರ್ತೇನೆ ರಾಮ, ಬಾಕಿ ತೋರಿಸ್ತೀನಿ ಬಾ. ಸರ್, ವೇಣುಗೋಪಾಲ ದೇವಸ್ಥಾನ ಇಲ್ಲೇ.
ಅಲ್ಲಿ ನೋಡ್ಕೊಂಬಂದ್ವಲ್ಲ ಅಲ್ಲಿ ರೋಡಲ್ಲಿ.
ಸರ್, ಇಲ್ಲಿಂದ ಇಲ್ಲಿ ನೋಡ್ರಿ, ನೀವು ಕ್ಯಾಮ್ರಾ ಇಲ್ಲಿ ಅದ್ರ ಮೇಲೆ ನಿಂತು ಮಾಡ್ರಿ,
ಹ್ಞೂ
ಇಲ್ಲಿ ಬರ್ರಿ ಸರ್.
ಹೆಂಗ್ ಸರ್ ಅದು ಅರ್ಥ ಆಗಲಿಲ್ಲ.
ಎಲ್ಲ ಕ್ಯಾಮ್ರಾದವ್ರು ಅಲ್ಲಿ.
ನೀವು ಅಲ್ಲಿಗೆ ಹೋಗಿ.
ನೋಡಿ, ಇಲ್ಲಿ ಹಿಂಗೆ ನೋಡ್ರಿ, ಮೂರು ಬಾಗಿಲ ಕರೆಕ್ಟ್. ಸರ್, ಅಲ್ಲಿ ನೋಡ್ರಿ.
ಹಾಂ. ಓ, ಈ ಕಡೆ ಇಲ್ಲಿ ಪ್ರ ಹೊಡೆದ್ರೆ ಅಲ್ಲಿ ಓಪನ್ ಆಗುತ್ತೆ.
ಮೊದಲು ಅದೇ ಅದೇ ಕೊಟ್ಟಿದ್ರೆ ಇವು ಓಪನ್ ಆಗ್ತಿದ್ರಿ.
ಹಾಂ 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 ಹಾಂ. ಓ, ಯಾರಾದರೂ ಶತ್ರುಗಳು ಬಂದು ಈ ಕಡೆ ತಟ್ಟಿದ್ರೆ ಈ ಕಡೆಯಿಂದ ಎಸ್ಕೇಪ್ ಆಗ್ಬೋದು ಅಂತ.
ಇದೇ ಈಗಿನ ಬಾಗಿಲ ಪಾರಾಗೋದು.
ಹಾಂ, ಎಕ್ಸಿಟ್ ಎಕ್ಸಿಟ್ ಅದು.
ಏನಿಲ್ಲ.
ಹಾಂ ಹಾಂ.
ಸೈಡ್ ಬಂದು ಇರಿ ಇರಿ ಇರಿ. ಇಲ್ಲಿ ಕೂಡ ಪ್ರೆಸ್ ಇದಾಯ್ತು ಅಲ್ಲಿ. ಇದು ಕುದುರೆ ಕಟ್ತಾ ಇದ್ದಿದ್ದ?
ಒಂದು ಕಿಲೋಮೀಟರ್ ಹತ್ತಿರ್ತಲ್ಲ ಬಡ್ಡಿ ಮುಂದೆ ಹಿಂಗೆ ಐತ್ರಿ ಅದು.
ಹಾಂ,
ಗುರು, ಇಲ್ಲಿ ಕೂತ್ರೆ ನಿಂತ್ಕದಿಲ್ಲ.
ಕುದುರೆ ಲಯ.
ತಲೆ ಯಾವಂಗಿಲ್ಲ ಬಿಡು. ಎಲ್ಲ ಎಲ್ಲ ಹೊಡೆದು ಎಲ್ಲ ಎಣ್ಣೆ
ಈಗೆಲ್ಲ ಅವ್ರು ತಗೊಂಡು ನಮ್ಮದು ಮೇಕ್ ಇನ್ ಇಂಡಿಯಾ
ಅಂತ ನಾವು
ಅಣ್ಣ.
ಇದು ಬಲಿಗೆ ಪೋಲ್ ಅಂತ ನೋಡು, ಎಲ್ಲ ಬಲಿಗೆ ಪೋಲು. ಇಪ್ಪತ್ತು ಸಾವಿರಾರು ವರ್ಷ ಆದರೂ ಅವು ತುಕ್ಕು ಹಿಡಿಯಲ್ಲ ಬಲಿಗೆ ಪೋಲು. ಅವಾಗೆಲ್ಲ ಬಲಿಗೆ ಪೋಲಲ್ವಾ ನಾವು ಕರೆಂಟ್ ಹೇಳ್ಕೊಂಬತ್ತಿದ್ದು. ಇನ್ನೂ ಬಲಿಗೆ ಪೋಲ ಬ್ಲಫಲ್ಲಿ ಅಂದರೆ ಲೆಕ್ಕ ಇನ್ನೂ ಬ್ರಿಟಿಷ್ನ ಕಾಲದಲ್ಲಿ ಅದೇ ಇನ್ನೂ ಬ್ಲಫಲ್ಲಿ. ಹೌದು, ಎಸ್ ಸರ್, ಮೀಟಿಂಗ್ ನೋಡಿ.
ಇವ್ರ ಮಗಳ ಅಲ್ಲೇ ಮೈಸೂರಲ್ಲಿ ಬಿ ಎಸ್ ಎಸ್ ಕಾಲೇಜ್ ಕಲ್ತಿದ್ದಾರೆ.